ಈಗ ಡಾಕ್ಯುಮೆಂಟ್ರಿ ಮಾಡಿದ್ರೆ ಅದು ಬರೀ ಡಾಕ್ಯುಮೆಂಟ್ರಿ ತರ ಇರುತ್ತೆ ಸರ್. ಇದು ಎಂಟರ್ಟೈನ್ಮೆಂಟ್ ಇದೆ, ಅಂದ್ರೆ ಹಾರರ್, ಸಸ್ಪೆನ್ಸ್, ಥ್ರಿಲ್ಲರ್, ಒಂದು ಹಾರರ್ ಮೂವಿ ತರ ಕರ್ಕೊಂಡು ಹೋಗಿ ಮತ್ತೆ ಒಂದು ಮೆಸೇಜ್ ಕೊಡುವಂತ ಪ್ರಯತ್ನ ಪಟ್ಟಿದೀವಿ ಅಷ್ಟೇ. ಈಗ ಡಾಕ್ಯುಮೆಂಟ್ರಿನೇ ಮಾಡಬೇಕಂದ್ರೆ ಡಾಕ್ಯುಮೆಂಟ್ರಿ ಮಾಡೋದಿತ್ತು, ಬಟ್ ಇದೊಂದು ಮೆಸೇಜ್ ಕೊಡೋ ಮೂವಿ ತರ ವಿತ್ ಎಂಟರ್ಟೈನ್ಮೆಂಟ್. ನೀವು ನೋಡಿದ್ರೆ ಪ್ರಮೋದ್ ಶೆಟ್ಟಿ ಅವ್ರದ್ದು ಕಾಮಿಡಿ ಇದೆ, everything is there. So.
ಹೌದು ಸರ್, ಎಲ್ಲ ಹೌಸ್ಫುಲ್ ಆಗಿದೆ. ಮಾರ್ನಿಂಗ್ ಶೋ ಹೌಸ್ಫುಲ್ ಆಗಿದೆ. ಇವಾಗ್ಲೂ ಕೂಡ ಬಂದು ನೋಡಿದ್ವಿ. ವೀರೇಶ್ ಥಿಯೇಟರ್ ಕೂಡ ಹೌಸ್ಫುಲ್ ಆಗಿದೆ. ತುಂಬಾ ಖುಷಿ ಆಗ್ತಿದೆ. ಇವ್ರ ಕ- ಪಟ್ಟಿರೋ ಕಷ್ಟಕ್ಕೆಲ್ಲ ಪ್ರ ಏನು ಪ್ರತಿಫಲ ಸಿಕ್ಕಿದೆ ಅಂತ ಅನ್ನಿಸ್ತಿದೆ. ಆಮೇಲೆ ಬೆಳಗ್ಗೆ ಇವ್ರು ಹತ್ತಿದ್ದು ಖುಷಿಗೆ. ಸೊ ಅದು ಎಲ್ಲರೂ ಎಲ್ಲರೂ ತುಂಬಾ ಎಮೋಷನಲ್ ಆಗಿದ್ರು. ನನಗೂ ಕೂಡ ತುಂಬಾ ಎಮೋಷನಲ್ ಆಗಿದೆ. ಈವನ್ ಮಾನಸ್ ಅವರು ಹತ್ತು ಬಿಟ್ಟಿದ್ದಾರೆ ಒಂದ್ ಟೈಮಲ್ಲಿ, ಖುಷಿ ತಡೆಯಕ್ಕಾಗ್ದಲೆ. ಸೊ ಏನ್ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲರಿಗೂ ಖುಷಿ ಆಗಿದೆ, ಯಾಕಂದ್ರೆ ಸಿನಿಮಾ ಸಕ್ಸಸ್ಫುಲ್ ಆಗಿ ಓಡ್ತಾ ಇದೆ. ಸೊ ಇದೇ ತರ ಹಂಡ್ರೆಡ್ ಡೇಸ್ ಓಡೋಲಿ ಅಂತ ಅಂದ್ಬಿಟ್ಟು ನನ್ನ ಖುಷಿ, ತುಂಬಾ ಖುಷಿ ಆಗತ್ತೆ ಸರ್.
ಮಾನಸ, ನೀವ್ ಹೇಳಿ, ಎಷ್ಟು ಖುಷಿ ಆಗಿದೆ?
ಅಪ್ಪ, ತುಂಬಾ ಖುಷಿಯಾಗಿದ್ದೀನಿ ನಾನಂತೂ. ಎಲ್ಲರೂ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ ಅಂತ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಹಾಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ ನಾವು ಸಿನಿಮಾದಲ್ಲಿ. ರೇಬಿಸ್ ಅಂತ ಕಾಯಿಲೆ ಹೇಗ್ ಹರಡುತ್ತೆ, ಅದನ್ನ ಹೇಗ್ ಪ್ರಿಕಾಷನ್ ತಗೋಬೇಕು ಅಂತ ಒಂದು ಅದ್ಭುತವಾದ ಮೆಸೇಜ್ ಅನ್ನ ಕೊಟ್ಟಿದೀವಿ. ಎಲ್ಲರೂ ಕೂಡ ಜಾಂಬಿಯಾಗಿ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ವಿ. ಸೊ ಜನರು ವಿಷಲ್ ಎಲ್ಲ ಹೊಡೆಯೋದಾಗ್ಲೇ ಕೇಳಿಸ್ತಾ ಇತ್ತು. ತುಂಬಾ ಖುಷಿ ಆಯ್ತು ಅದನ್ನೆಲ್ಲ ಕೇಳಿ. ಸೊ ಎಲ್ರು ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಾಯಿ ಬಗ್ಗೆ ಮೆಸೇಜ್ ಕೊಟ್ಟಿದೀವಿ, ನಾಯಿಗೆ ಏನ್ ನಿಯತ್ತಿದೆ, ನಾಯಿನ ಯಾಕೆ ಸಾಕ್ಬಾರ್ದು, ಯಾಕೆ ಸಾಕ್ಬೇಕು ಅಂತ ಎಲ್ಲ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ. ನಮ್ಮ ಆಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಅವರು ತುಂಬಾ ಕಷ್ಟ ತುಂಬಾ ಕಷ್ಟಪಟ್ಟು ನಾವು ತುಂಬಾ ಇಷ್ಟದಿಂದ ಈ ಸಿನಿಮಾ ರಿಲೀಸ್ ಮಾಡಿದೀವಿ. ಸೊ ಎಲ್ರು ನಮಗ್ ಸಪೋರ್ಟ್ ಮಾಡಿ. Thank you.
Sir, emotional ಆದ್ರು.
ಹಾ
ಯಾಕೆ?
ಸರ್, ಖುಷಿಗೆ ಸರ್. ಯಾಕೆಂದ್ರೆ ತುಂಬಾ ವರ್ಷಗಳಿಂದ ಅವರು ಅವ್ರ ಅಚೀವ್ಮೆಂಟ್ ಮಾಡ್ಬೇಕು ಅಂತ ತುಂಬಾ ಇದ್ ಮಾಡ್ತಿದ್ರು, ಆ ಕಷ್ಟ ಪಡ್ತಿದ್ರು. ಈವನ್ ಡೈರೆಕ್ಟರ್ ಕೂಡ ಅವರಂತೂ ಹೆಚ್ಚು ಕಮ್ಮಿ ಹದಿನೈದು ವರ್ಷದಿಂದಾನು ಕಷ್ಟ ಪಡ್ತಿದ್ರು ಒಂದ್ ನೇಮ್ ತಗೋಬೇಕು ಅಂತ. ಈವನ್ ಮಾನಸ್ ಅವರು ಅಷ್ಟೇ, ತುಂಬಾ ಇದು ಮಾ- ತುಂಬಾ ಕಷ್ಟಪಟ್ಟು. ನಾನು ಕೆಲವೊಂದು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ, ನಾನು ಸ್ಟಾಪ್ ಮಾಡ್ತಿದ್ದೀನಿ ಅಂತ. ಸೊ ಇವರೆಲ್ಲ ಬೆಳೆಯೋ ಸರ್, ಬೆಳೆಯೋರು. ಸೊ ಇವರು ಬೆಳೆಯೋರ್ನ ಬೆಳೆಸಿ ಅಂತ ಅನ್ಬಿಟ್ಟು ಕೇಳೋಕ್ ಇಷ್ಟಪಡ್ತೀನಿ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡ್ಲಿ ಅಂತ ಅನ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಪ್ರತಿಯೊಬ್ರು ಕಷ್ಟಪಟ್ಟಿದ್ದಾರೆ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಥಿಯೇಟರ್ ಅಲ್ಲಿ ಹೋಗ್ತಿದ್ರೆ ಸಾಕು, ತುಂಬಾ ಖುಷಿ ಆಗ್ತಿದೆ. ಜನದ್ದು ರಿವ್ಯೂಸ್ ಕೇಳ್ತಿದ್ರೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಸೊ ಏನ್ ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ ಆ ಖುಷಿನಲ್ಲಿ. And thank you so much, ನನಗೂ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you so much ಅಂತ ಕೇಳ್ಕೊಂತೀನಿ. ಎಲ್ಲ ಜನತೆ ಬಂದ್ಬಿಟ್ಟು, ಕನ್ನಡ ಜನತೆ ಎಸ್ಪೆಷಲಿ ಸಪೋರ್ಟ್ ಮಾಡಲೇಬೇಕು ನಮಗೆ Nayi Idae Yecharikae ಮೂವಿಗೆ. Thank you so much.
Sir, ಹಿಂದೆ ಸಿನಿಮಾ ನೋಡಿ ಅವಾರ್ಡ್ಸ್ ಎಲ್ಲ ಕಳಿಸ್ಕೊಟ್ರೆ ರೆಸ್ಪಾನ್ಸ್ ಇರ್ತದೆ ಸರ್, ಆ ಥರ ಏನಾದ್ರು ಮಾಡಿದ್ರೆ?
ಸರ್, ಇನ್ನೂ ಏನು ಪ್ಲಾನ್ ಏನು ಮಾಡಿಲ್ಲ. ಆ, ನಾವು ಆಕ್ಚುಲಿ ಅವಾರ್ಡ್ ಕಾನ್ಸೆಪ್ಟ್ ಅಲ್ಲಿ ನಾನು ತೆಗ್ದಿಲ್ಲ. ನಾನು ನಾರ್ಮಲ್ ಆಗಿ ಒಂದು ಎಂಟರ್ಟೈನ್ ಮಾಡೋಣ ಜನನ ಅಂದ್ರೆ ವಿತ್ ಲೈಕ್ ಹಾರರ್ ಸಸ್ಪೆನ್ಸ್ ಅಲ್ಲಿ. ಸೊ ನಾನು ಯೂಶಲಿ ಸ್ವಲ್ಪ ಥ್ರಿಲ್ಲರ್ ಮೂವೀಸ್ ಅಂದ್ರೆ ನಾರ್ಮಲಿ ಇಷ್ಟ ನನಗೆ. ಸೊ ಹಾಗಾಗಿ ಆ ಜಾನಲ್ ಅಲ್ಲಿ ತಗೊಂಡು ಹೋಗ್ಬೇಕು ಅಂತ ಹೇಳಿ ಅದ್ರ ಜೊತೆಗೆ ಒಂದು ಮೆಸೇಜ್ ಕೂಡ ಕೊಡೋಣ ಅಂತ ಒಂದು ನನ್ನ ಪ್ರಯತ್ನ ಸರ್, ಅಷ್ಟೇ.
ಸರ್, ಇದ್ರ ಜೊತೆಗೆ ಇವತ್ತು ಡಾಗ್ ಸತೀಶ್ ಅವರು ಸಿನಿಮಾ ನೋಡಿದ್ರು, ಏನು ಹೇಳಿದ್ರು ಅವರು, ರೆಸ್ಪಾನ್ಸ್ ಹೇಗಿತ್ತು?
ಸರ್, ಡಾಗ್ ಸತೀಶ್ ಅವರು ಈಗ ಸಿ ಅವ್ರು ಫೇಮಸ್ ಆಗಿರೋದೇ ಡಾಗ್ ಇಂದ. ಸೊ ಈಗ ಅವ್ರು ಆಲ್ರೆಡಿ ಏನ್ ಹೇಳಿದಾರೆ ಅಂತ ನೀವೇನೆ ಕೇಳಿಸ್ಕೊಂಡಿದ್ದೀರಿ. ಸೊ ಅವರೇ ಒಂದು ಡಾಗ್ ಬ್ರೀಡರ್ ಆಗಿ ಈ ಒಂದು ಸಿನಿಮಾನ, it is like it's not anything paid and all. ನಾನೇನು ಅವ್ರಿಗೇನು ಹೇಳಿಲ್ಲ, ಬಂದು ಸಿನಿಮಾ ನನಗೆ ರಿವ್ಯೂ ಚೆನ್ನಾಗಿ ಹೇಳ್ಕೊಡಿ ಹಂಗೆ ಹಿಂಗೆ ಅಂತ ನಾನು ಹೇಳಿಲ್ಲ. ಜಸ್ಟ್ ಕಾಲ್ ಮಾಡಿದೆ, ಸರ್ ರಿಲೀಸ್ ಆಗಿದೆ ಬನ್ನಿ ಸಿನಿಮಾ ನೋಡಿ ಅಂತ ಹೇಳಿ. ಯಾಕಂದ್ರೆ because ಅವ್ರು ಡಾಗ್ ಬ್ರೀಡರ್ ಆಗಿರೋದ್ರಿಂದ. ಸೊ ಅವ್ರು ಜೆನ್ಯೂನ್ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. So it is really a very good movie. So theatre ಬನ್ನಿ, ಆ, ಎಲ್ಲರೂ ದಯವಿಟ್ಟು ಥಿಯೇಟರ್ ಅಲ್ಲಿ ವಾಚ್ ಮಾಡಿ.
ನಿಮಗೆ ರಿಯಲ್ ಲೈಫಲ್ಲಿ ಏನಾದ್ರು ಎಕ್ಸ್ಪೀರಿಯನ್ಸ್ ನಾಯಿ?
ಸರ್, ನನಗೆ ನನ್ನ ಮನೇಲಿ ಮೂರು ನಾಯಿಗಳಿದೆ ಸರ್. ಲೈಕ್ ಒಂದು ಶಿಜು ಒಂದು, ಆಮೇಲೆ ಬೀಗಲ್ ಒಂದು, ಆಮೇಲೆ ಲ್ಯಾಬ್ ಒಂದು. ನಾನು ಪ್ರತಿನಿತ್ಯ ನಾನು ನಾಯಿಗಳ ಜೊತೆ ನಾರ್ಮಲಿ ಆಟ ಆಡ್ತಾನೆ ಇರ್ತೀನಿ. ನನ್ನ ನಾಯಿಗಳಂದ್ರೆ ನನ್ಗೆ ತುಂಬಾ ಪ್ರೀತಿ ಮೊದಲಿಂದ, ಇವಾಗೆಲ್ಲ ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ. ನಾನು ಆಕ್ಚುಲಿ ಏನ್ ವಿಶ್ವಾಸ ಪಡ್ತೀನಿ, ಲೈಕ್ ಏನು what I believe is ಮನುಷ್ಯರಿಗಿಂತನೂ ನಾಯಿಗಳೇ ತುಂಬಾ ವಿಶ್ವಾಸವಾಗಿರುತ್ತೆ. ಸೊ ಅದು ಎಲ್ಲರಿಗೂ ಗೊತ್ತಿದೆ. So that is
finally ಏನು ಹೇಳ್ತೀರಾ ಡಾಗ್ ಲವರ್ಸ್?
ಇದು ಪ್ರತಿ ಒಬ್ಬ ಡಾಗ್ ಲವರ್ ಆಗ್ಲಿ, ಇವಾಗ ಯಾರು ಪೆಟ್ಟನ್ನ ಹೇಟ್ ಮಾಡ್ತಾರೆ ಅವರು ಕೂಡ ನೋಡುವಂತ ಸಿನಿಮಾ. ಬರೀ ಡಾಗ್ ಲವರ್ಸ್ಗಂತಲ್ಲ, ಇದು ಇನ್ಫಾರ್ಮೇಶನ್ ತಿಳ್ಕೊಳ್ಳೋ ಅಂತ ಸಿನಿಮಾ. ಸೊ ದಯವಿಟ್ಟು ಥಿಯೇಟರ್ಗೆ ಬನ್ನಿ ಎಲ್ಲಾನು. ಇನ್ನ ಥಿಯೇಟರ್ಸ್ ಅಲ್ಲಿ ಇರುತ್ತೆ, ಇವತ್ತೇ ರಿಲೀಸ್ ಆಗಿದೆ. ಎಲ್ಲ ಕಡೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ನೀವೆಲ್ಲ ಕೂಡ ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ.